ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಇಲ್ಲಿ ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my YouTube channel C gold Kannada ಓಲ್ಗೋ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಮ್ಮ ಮನೇಲಿ ಇಡ್ಲಿ ಸಾಂಬಾರು ಹಾಗೆ ಉದ್ನೊಡೆ ಮಾಡಿದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ ಸ್ಪೆಷಲ್ ಅತಿಥಿ ಬಂದಿದ್ದಾರೆ, ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ. ಇದು ರೈತರಿಗೆ ತುಂಬ ಉಪಯೋಗವಾದಂಥ ಒಂದು ಮಿಷಿನ್ ಅಂತಲೇ ಹೇಳ್ಬೋದು. ಅಗ್ರಿಕಲ್ಚರ್ ಬ್ರಷ್ ಕಟರ್ ಇದು. ಇದು ಬೇಡದೇ ಇರೋ ಕಳೆನ ಕೀಳೋಕ್ಕೆ ಕೈಯಿಂದ ಆಗಲ್ಲ ಅಂತ ಹೇಳಿ ಈ ಮಿಷಿನ್ನ ನಾವು ತೊಗೊಂಡಿದ್ದೀವಿ. ತುಂಬ ಚೆನ್ನಾಗಿದೆ. ಹಾಗೆ ನಾವಿಲ್ಲಿ ಕಡೆ ಕಾರ್ತಿಕ್ ಸೋಮವಾರ ಆಚರಿಸಿದ್ವಿ. ವಿಡಿಯೋನ ಲೇಟಾಗಿ ಆಗ್ತಿದೆ, ದಯವಿಟ್ಟು ಕ್ಷಮೆ ಇರಲಿ. ಮೊದಲನೇ ಪೂಜೆ ಗಣಪತಿಗೆ ಮಾಡ್ತಾ ಇರೋದು ನೀವು ಇಲ್ಲಿ ನೋಡಬಹುದು. ಮಹಾಮಂಗಳಾರತಿ ಇಲ್ಲಿ ನಡೀತಾ ಇದೆ. ಹಾಗೆ ಇಲ್ಲಿ ಬಸಪ್ಪ ದೇವಸ್ಥಾನನೂ ಇದೆ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಉದ್ಭವ ಮೂರ್ತಿ ಅಂತಲೇ ಹೇಳ್ಬೋದು. ಅಲ್ಲಿಗೂ ಮಹಾಮಂಗಳಾರತಿ ನಡೀತಾ ಇದೆ. ಇಡೀ ಕುಟುಂಬ ನಾವಿಲ್ಲಿ ಬಂದಿದ್ದೀವಿ. ಅಲ್ಲೇ ಇರುವ ಈಶ್ವರನ ಸನ್ನಿಧಿ ಇದು. ಅಲ್ಲೂ ಕೂಡ ಪೂಜೆನ ನಾವು ಮಾಡಿಸ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿಸಿದ್ದಾರೆ. ಹಾಗೆ ಇಲ್ಲಿ ನೈವೇದ್ಯ ಕೂಡ ಮಾಡ್ತಾ ಇರೋದನ್ನ ನೀವಿಲ್ಲಿ ನೋಡ್ಬೋದು. ಹಾಗೆ ಇಲ್ಲಿ ನಂದಿ ಕೂಡ ಇದೆ. ಶಿವನ ಮುಂದೆ ಯಾವಾಗಲೂ ನಂದಿ ಇರಬೇಕಲ್ವ ಸ್ನೇಹಿತರೆ, ಖಂಡಿತವಾಗ್ಲೂ. ಹಾಗೆ ಇಲ್ಲಿ ಕೂಡ ಮಹಾಮಂಗಳಾರತಿನ ನಾವಿಲ್ಲಿ ಮಾಡಿಸ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಪೂಜೆ ಮಾಡಿಸಿ ಮಹಾಮಂಗಳಾರತಿ ಕೂಡ ಇಲ್ಲಿ ನಡೆಯುತ್ತೆ. ಪಾರ್ವತಿ ದೇವಿನ ನೀವಿಲ್ಲಿ ನೋಡ್ತಾ ಇದ್ದೀರಾ ಸ್ನೇಹಿತರೆ. ಹೌದು, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಾಗೆ ಇಲ್ಲಿ ಬೆಲ್ಲದ ಆರತಿನ ಮನೆಯವರೆಲ್ಲ ಸೇರಿ ಬೆಲ್ಲದ ಆರತಿ ಮಾಡ್ತಾ ಇರೋದು. ಹಾಗೆ ದೀಪದ ಆರತಿ ಕೂಡ ನಾವಿಲ್ಲಿ ಮಾಡ್ತಾ ಇದ್ದೀವಿ. ನೋಡಿ, ತುಪ್ಪದ ದೀಪ ಆರತಿ ಇದು. ನಮ್ಮ ಕುಟುಂಬದ ಎಲ್ಲ ಹೆಂಗಸರು ಸೇರಿ ಇಲ್ಲಿ ನಾವು ನಿಂಬೆಹಣ್ಣಿನ ಆರತಿನ ನಾವಿಲ್ಲಿ ಮಾಡ್ತಾ ಇರೋದನ್ನ ನೀವಿಲ್ಲಿ ನೋಡ್ಬೋದು.
ಹಾಗೆ ಇಲ್ಲಿ ಕಡೆಯದಾಗಿ ಮಾರಮ್ಮನ ದೇವಸ್ಥಾನಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ನನ್ನ ಮಗಳು ಎಲ್ಲಿ ಅಂತ ಹುಡುಕ್ಬೇಕಾದ್ರೆ ಅವಳು ಇಲ್ಲಿ ಪ್ರಸಾದನ ಆಲ್ರೆಡಿ ತಿನ್ನೋಕ್ಕೆ ಶುರು ಮಾಡಿದ್ದಾಳೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಂಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.